ಮಾಲಾ ಕಮಂಡಲುಧರಂ ಕರಪದ್ಮಯುಗ್ಮೆ ಮಧ್ಯಸ್ಥಪಾಣಿ ಯುಗಲೆ ಡಮರು ತ್ರಿಶೂಲೆ ಯಸ್ಯಸ್ತ ಊರ್ಧ್ವ ಕರಯೋಃ ಶುಭಶಂಖಚಕ್ರೆ ವಂದೇ ತಂ ಅತ್ರಿ ವರದಂ ಭುಜಷಟ್ಕಯುಕ್ತಂ. ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಗುರು ಚರಿತ್ರೆ ಅಧ್ಯಾಯ ಐದು, ಶ್ರೀಪಾದಾವತಾರ. ಪೂರ್ವ ಗೋದಾವರಿಯ ತೀರದಲ್ಲಿ ಪೀಠಾಪುರವೆಂಬ ಕ್ಷೇತ್ರವಿತ್ತು. ಅಲ್ಲಿ ಶ್ರೀ ಗುರು ದತ್ತಾತ್ರೇಯರ ಪರಮ ಭಕ್ತರಾಗಿದ್ದ ಅಪ್ಪಲರಾಜ ಮತ್ತು ಸುಮತಿ ರಾಣಿ ಎಂಬ ದಂಪತಿಗಳು ವಾಸವಾಗಿದ್ದರು. ಅವರ ಮನೆಯಲ್ಲಿ ಪ್ರತಿ ವರ್ಷದಂತೆ ಹಿರಿಯರ ಶ್ರಾದ್ದ ಕರ್ಮವು ನಡೆಯುತ್ತಿರುವ ಮಧ್ಯಾಹ್ನದ ಸಂದರ್ಭದಲ್ಲಿ ಗುರು ದತ್ತಾತ್ರೇಯರು ರೂಪಾಂತರಿಯಾಗಿ ಭಿಕ್ಷೆಗಾಗಿ ದಂಪತಿಗಳ ಮನೆಗೆ ಬಂದರು. ಅವರು ವಿನಯಪೂರ್ವಕವಾಗಿ, ಅಮ್ಮ ಭವತಿ ಭಿಕ್ಷಾಂದೇಹಿ ಎಂದರು. ಸುಮತಿಯು ಯೋಚಿಸದೆ ಸಿದ್ಧವಿದ್ದ ಅಡುಗೆಯನ್ನು ಭಿಕ್ಷೆಯಾಗಿ ನೀಡಲು ನಿರ್ಧರಿಸಿದಳು. ದತ್ತರು ಸಂತೋಷದಿಂದ ಭಿಕ್ಷೆಯನ್ನು ಸ್ವೀಕರಿಸಿದ ಬಳಿಕ ದಂಪತಿಗಳಲ್ಲಿ ಮನೋಭಿಲಾಷೆಯನ್ನು ಬೇಡಲು ಹೇಳಿದರು. ಸುಮತಿಯು ಕಣ್ಣೀರಿಡುತ್ತಾ ಹೇಳಿದಳು, ಓ ಶ್ರೇಷ್ಠರೇ, ನೀವು ನನ್ನನ್ನು ಅಮ್ಮ ಎಂದು ಕರೆದಿರಿ. ದಯವಿಟ್ಟು ನೀವೇ ಯಾಕೆ ನನ್ನ ಮಗನಾಗಿ ಇರಬಾರದು ಎಂದು ಕೇಳಿದಳು. ನನಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬ ಕುಂಟ, ಇನ್ನೊಬ್ಬ ಕುರುಡ. ದತ್ತರು ತಥಾಸ್ತು ಎಂದರು. ಅವರೇ ಮಗುವಾಗಿ ಜನಿಸಿದರು. ಜನಿಸಿದ ಮಗುವಿನ ಪಾದಗಳಲ್ಲಿ ಉತ್ತಮ ಲಕ್ಷಣಗಳು ತೋರಿದ ಕಾರಣ ಅಪ್ಪಲ ರಾಜರು ಮಗುವಿಗೆ ಶ್ರೀಪಾದ ಎಂದು ನಾಮಕರಣವನ್ನು ಮಾಡಿದರು. ಆ ಮಗುವು ಬೆಳೆಯುತ್ತಾ ಉತ್ತಮ ಸಂಸ್ಕಾರವನ್ನು ಪಡೆದು ಇತರರಿಗೆ ಅಧ್ಯಾಪನ ಮಾಡಿಸುತ್ತಾ ಪ್ರಸಿದ್ಧರಾದರು. ಒಂದು ದಿನ ಶ್ರೀಪಾದರ ತಂದೆಯವರು ವಿವಾಹ ಸಂಸ್ಕಾರ ಮಾಡಬೇಕೆಂಬ ಮಹದಾಸೆಯನ್ನು ಹೇಳಿಕೊಂಡಾಗ ಶ್ರೀಪಾದರು, ಅಪ್ಪ, ನಾನು ಯೋಗಶೀಲನು, ನನಗೆ ವೈವಾಹಿಕ ಜೀವನಕ್ಕಿಂತ ಸನ್ಯಾಸವೇ ಸೂಕ್ತ, ನನಗೆ ಅನುಮತಿ ನೀಡಿ ಎಂದರು. ತಂದೆ ತಾಯಿಗಳು ಈ ಮಾತನ್ನು ಕೇಳಿ ತುಂಬಾ ದುಃಖಿತರಾದರು. ಆ ಸಮಯದಲ್ಲಿ ಶ್ರೀಪಾದರು ತಮ್ಮ ನಿಜವಾದ ತ್ರಿಮೂರ್ತಿ ಸ್ವರೂಪವನ್ನು ಅವರಿಗೆ ದರ್ಶನ ಮಾಡಿಸಿ ಅವರ ಮನಸ್ಸಿಗೆ ಶಾಂತಿಯನ್ನು ನೀಡಿ ಅವರ ಹಿರಿಯ ಮಕ್ಕಳನ್ನು ಅನುಗ್ರಹಿಸಿದರು. ಹಿರಿಯ ಮಕ್ಕಳು ಓಡಾಡಲು ಮತ್ತು ನೋಡಲು ಸಮರ್ಥರಾದರು. ಶ್ರೀಪಾದರು ತಮ್ಮ ತಾಯ್ತಂದೆಯರಿಗೆ ಈ ಇಬ್ಬರು ಮಕ್ಕಳು ನಿಮ್ಮನ್ನು ಧರ್ಮದಿಂದ ಪೋಷಿಸುವರು ಎಂದು ಅವರನ್ನು ಹರಸಿ ತನಗೆ ಸನ್ಯಾಸಕ್ಕೆ ಅನುಮತಿಯನ್ನು ಕೇಳಿದರು. ಸನ್ಯಾಸವನ್ನು ಸ್ವೀಕರಿಸಿದ ನಂತರ ಶ್ರೀಪಾದರು ಕಾಶಿ ಹಾಗೂ ಬದರಿಗೆ ತೆರಳಿ ತದನಂತರ ಗೋಕರ್ಣಕ್ಕೆ ಹೋದರು. ಅಲ್ಲಿ ಅವರು ಮೂರು ವರ್ಷಗಳ ಕಾಲ ಅನೇಕ ಭಕ್ತರನ್ನು ಉದ್ಧರಿಸಿದರು. ಇಲ್ಲಿಗೆ ಶ್ರೀಪಾದಾವತಾರವೆಂಬ ಐದನೇ ಅಧ್ಯಾಯಕ್ಕೆ ಮಂಗಳವು. ಈ ಕಥೆಯಿಂದ ನಾವು ಕಲಿಯಬಹುದಾದ ಜೀವನ ಪಾಠಗಳು.
ಭಿಕ್ಷೆ ಸ್ವೀಕರಿಸಿದ ಶ್ರೀಪಾದರು ರೂಪಾಂತರಿತ ದತ್ತ ಸ್ವರೂಪದಲ್ಲಿ ಬಂದಿದ್ದರೂ ನಾವು ಸಿದ್ಧ ಹೃದಯದಿಂದ ಇತರರ ನೆರವಿಗೆ ಬರಬೇಕು. ದಾನವು ಶಕ್ತಿ, ಜ್ಞಾನ ಮತ್ತು ದೈವತ್ವಕ್ಕೆ ದಾರಿ ತೆರೆದಂತೆ ಮಾಡುತ್ತದೆ. ಗುರು ಶಿಷ್ಯನಿಗೆ ಮಾರ್ಗದರ್ಶಕನಾಗುತ್ತಾನೆ. ಶ್ರೀಪಾದರು ತಮ್ಮ ತಂದೆಗೆ ತ್ರಿಮೂರ್ತಿ ಸ್ವರೂಪವನ್ನು ತೋರಿಸಿ ಅನುಮೋದನೆ ಪಡೆದರು. ಗುರುಗಳು ತಮ್ಮ ಶಿಷ್ಯರಿಗೆ ಮಾರ್ಗವನ್ನು ತೋರಿಸುವುದಲ್ಲದೆ ಅನುಮತಿಯನ್ನು ಕೊಟ್ಟು ಅವರ ನಿರ್ಣಯವನ್ನು ಸಹ ಪ್ರೋತ್ಸಾಹಿಸುತ್ತಾರೆ. ಶ್ರೀಪಾದರು ತಮ್ಮ ಜೀವನದಲ್ಲಿ ತಾವು ಬಯಸಿದ ಮಾರ್ಗವನ್ನು ನಿಶ್ಚಯಿಸಿ ಅನುಸರಿಸಿದರು. ನಮ್ಮ ಜೀವನದಲ್ಲೂ ಧೈರ್ಯದಿಂದ ನಿರ್ಧಾರ ತೆಗೆದುಕೊಳ್ಳುವುದು ಮತ್ತು ಧರ್ಮದಲ್ಲಿ ಸ್ಥಿರವಾಗಿರುವುದು ತುಂಬಾ ಮುಖ್ಯವಾಗುತ್ತದೆ. ಧನ್ಯವಾದಗಳು. ಶ್ರೀ ದತ್ತಾತ್ರೇಯಾರ್ಪಣಮಸ್ತು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.